ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳ ಹಾಗೂ ಕಂದಾಯ ನಿರೀಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ಕುರಿತು ಮೌನೇಶ ಜಾಲವಾಡಗಿ ಮಾತನಾಡಿ, ತಾಲೂಕಿನ ಜವಳಗೇರಾ, ಸಾಸಲಮರಿ, ಅಮರಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರು ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡದೆ, ಕೇಂದ್ರ ಸ್ಥಾನದಲ್ಲಿ ಸರಿಯಾಗಿ ಇರದೆ, ಕರೆ ಮಾಡಿದರೆ ಕರೆಯನ್ನು ಸ್ವೀಕರಿಸದೆ, ಉಡಾಫೆ ಉತ್ತರವನ್ನು ನೀಡಿ ಪದೇ ಪದೇ ಕರೆ ಮಾಡಿದರೆ ನಂಬರ್ ಬ್ಲಾಕ್ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹಣ ಕೊಟ್ಟರೆ ಸಾಕು, ದಾಖಲಾತಿ ಕೊರತೆ ಇದ್ದರೂ ಕೆಲಸ ಮಾಡುತ್ತಾರೆ. ಇಲ್ಲವಾದರೆ ವಿನಾಕಾರಣ ಸಾರ್ವಜನಿಕರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಅಲೆದಾಡಿಸುತ್ತಾರೆ. ಕೂಡಲೇ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಒಂದು ವೇಳೆ ಇವತ್ತೇನು ದಲಿತ ವಿದ್ಯಾರ್ಥಿ ಪರಿಷತ್ತು ತಾಲೂಕು ಸಮಿತಿ ಸಿಂಧನೂರು ವತಿಯಿಂದ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತೇನು ಸರ್ಕಾರಗಳು ಸಾರ್ವಜನಿಕರಿಗೆ, ರೈತರಿಗೆ, ಬಡವರಿಗೆ ಮತ್ತು ಅದರಲ್ಲಿ ವಿದ್ಯಾರ್ಥಿ ಜನರಿಗೆ ಅನುಕೂಲ ಮಾಡಲಿ, ವಿದ್ಯಾರ್ಥಿ ಜನರನ್ನ ಮೇಲೆತ್ತಬೇಕಂತೇಳಿ ಸಾಕಷ್ಟು ಸರ್ಕಾರದ ಯೋಜನೆಗಳನ್ನ ಕೊಟ್ಟು ಅವ್ರನ್ನ ಸಮಾಜದ ಮುಖ್ಯವಾಹಿನಿ ತರಬೇಕಂತೇಳಿ ಏನು ಶ್ರಮವನ್ನ ಪಡ್ತಾ ಇದೆ ಸರ್ಕಾರ. ಆದ್ರೆ ಅಂತ ಶ್ರಮಕ್ಕೆ ಮತ್ತು ಅಂತ ಯೋಜನೆಗಳಿಗೆ ಕತ್ತರಿ ಹಾಕುವಂತ ಕೆಲಸ ಇವತ್ತು ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇವತ್ತು ಒತ್ತಾಯಿಸ್ತಿದೀವಿ. ಅದನ್ನ ಖಂಡಿಸೋದಕ್ಕೋಸ್ಕರ ನಾವು ಇವತ್ತು ಒಂದು ಏನು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡಕ್ ಬಂದಿದ್ದೀವಿ. ಹಾಗಾಗಿ ಇವತ್ತೇನು ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ತಾಲೂಕಿನಾದ್ಯಂತ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಬಡ ಜನರಿಗೆ, ರೈತರಿಗೆ, ದುಡಿಯುವಂತ ಕೂಲಿ ಮಾಡುವಂತ ಜನರಿಗೆ ಅವ್ರಿಗೆ ಬೇಕಾಗುವಂತ ಏನು ಹಲವಾರು ಸೌಲಭ್ಯಗಳು, ಏನು ಯೋಜನೆಗಳಿದಾವಲ್ಲ, ಏನು ವಿದ್ಯಾರ್ಥಿ ಜನರಿಗೆ ಇರುವಂತ ಯೋಜನೆಗಳು 371 ಯೋಜನೆ ಆಗಿರ್ಬೋದು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಯೋಜನೆ ಆಗಿರ್ಬೋದು, ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಮಾಶಾಸನ ಯೋಜನೆಗಳು ಮತ್ತು ರಾಷ್ಟ್ರೀಯ ಭದ್ರತೆ ಯೋಜನೆಗಳು, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ಕಂದಾಯ ಇಲಾಖೆಯಿಂದ ನಾವು ಸಾರ್ವಜನಿಕರು ಪಡಿತಾ ಇದ್ದೀವಿ. ಆ ಯೋಜನೆಗಳನ್ನ ಸಮರ್ಪಕವಾಗಿ ಬಡ ಜನರಿಗೆ, ರೈತರಿಗೆ ಮತ್ತು ವಿದ್ಯಾರ್ಥಿ ಜನರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಹಾಗಾಗಿ ಆ ಯೋಜನೆಗಳೆಲ್ಲ ವಿದ್ಯಾರ್ಥಿ ಜನರಿಗೆ ಮತ್ತು ಬಡವರಿಗೆ ತಲುಪ್ತಿಲ್ಲ. ಹಂಗಾಗಿ ಬಡ ಜನರು ಇವತ್ತು ಬಡತನದಲ್ಲೇ ಉಳಿಯುವಂತ ಸಂದರ್ಭ ಮತ್ತು ಪ್ರಸಂಗ ಬಂದಿದೆ. ಹಾಗಾಗಿ ನಾವು ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂತಂದ್ರೆ, ನೀವು ಗಮನಿಸಿರ್ಬೋದು, ಈಗಾಗಲೇ ಜವಳಗೇರಿ VA ಆಗಿರುವಂತವರು, ಜವಳಗೇರಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರುವವರು ಮತ್ತು ಕಾಲಮಂಗಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು ಮತ್ತು ಅಮರಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳನ್ನ ಮತ್ತೆ ಅವರು ಏನು ಬೇಡಿಕೆಗಳೇನಿದಾವಲ್ಲ, 371J ಏನು ಮಾಡ್ಬೇಕಂತಂದ್ರೆ ಅರ್ಜಿಯನ್ನು ಹಾಕಿದಾಗ ಆ 371J ಅರ್ಜಿಗೆ ಸಮರ್ಪಕವಾಗಿ ಅದನ್ನ ಅಪ್ರೂವಲ್ ಮಾಡದೇನೆ, ಅದನ್ನ ಅನುಮೋದನೆ ಮಾಡದೇನೆ ವಿದ್ಯಾರ್ಥಿ ಜನರನ್ನ ವಿನಾಕಾರಣ ಅಲೆದಾಡಿಸ್ತಾ ಇದ್ದಾರೆ.